ಹೇ ಗಾಯ್ಸ್, ಇವತ್ತು ಒಂದು ಸ್ಪೆಷಲ್ ವ್ಲಾಗ್, ತುಂಬ ಸ್ಪೆಷಲ್. ಏನಂತ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲೇ ಗೊತ್ತಾಗುತ್ತೆ ನಿಮಗೆ. ಈ ಡೇಗೋಸ್ಕರ ತುಂಬ ಕಾಯ್ತಿದ್ದೆ, ಈ ವ್ಲಾಗ್ ಮಾಡಬೇಕಂತ ತುಂಬ ಕಾಯ್ತಿದ್ದೆ. ಯಾಕಂದರೆ ಇವತ್ತೊಂದು ಸ್ಪೆಷಲ್ ಪ್ಲೇಸ್ಗೆ ಹೋಗ್ತಿದ್ದೀನಿ. ಯೋಚನೆ ಮಾಡ್ತೀರಿ ಏನಂತ, ಬಟ್ ಹೇಳ್ತೀನಿ. ಹಾಗೆ ರೆಡಿ ಆಗ್ತಾ ಆರಾಮ್ಸೆ ಬಸ್ನಲ್ಲಿ ಹೋಗಬೇಕು. ಆ್ಯಂಡ್ ಒನ್ ಹಾರ್ ಬೇಕು ಬಸ್ನಲ್ಲಿ ಹೋಗೋಕ್ಕೆ. ಇಯರ್ಫೋನ್ಸ್ ಫುಲ್ ಚಾರ್ಜಿಂಗ್ ಇಟ್ಕೊಂಡು, ಫೋನ್ ಫುಲ್ ಚಾರ್ಜಿಂಗ್ ಇಟ್ಕೊಂಡು, ಸಾಂಗ್ಸ್ ಕೇಳ್ಕೊಂಡು ಹೋಗೋಣ. ಆ್ಯಂಡ್ ಯಾ, ರೆಡಿ ಆಗೋಣ. ಯಾಕೆ ಈ ರೂಮ್ ಸ್ವಲ್ಪ ಡಲ್ಲಾಗಿ ಕಾಣ್ತಿದೆ ಅಂತ ಅನ್ಕೊತಿದ್ದೀರಾ? ಆ್ಯಕ್ಚುಲಿ ಇಲ್ಲೊಂದು ಲೈಟ್ ಇತ್ತು ಮೇಲ್ಗಡೆ, ಇದು ಹೋಗ್ಬಿಟ್ಟಿದೆ. ಆ ಸೈಡ್ ಇದೆ, ಬಟ್ ಇಲ್ಲಿ ಹೋಗ್ಬಿಟ್ಟಿದೆ. ಕಂಪ್ಲೇಂಟ್ ಮಾಡಿದ್ದೀವಿ ಅವ್ರಿಗೆ, ಬರ್ತೀವಿ ಅಂತ ಹೇಳಿದ್ದಾರೆ. ಯಾವಾಗ ಬರ್ತಾರೋ ಗೊತ್ತಿಲ್ಲ. ಇನ್ನೂ ಎಷ್ಟೊಂದು ರಿಪೇರ್ಸ್ ಇದ್ದಾವೆ ಈ ಮನೇಲಿ. ಪಾಪ ಎಲ್ಲರೂ ಹೌಸ್ ಟೂರ್ ಮಾಡಿ ಅಂತ ಕೇಳ್ತಿದ್ದೀರಾ, ಬಟ್ ನನಗೆ ಮಾಡೋಕ್ಕಾಗ್ತಿಲ್ಲ. ಮನೇಲಿ ಯಾರೋ ಒಬ್ರು ಇರ್ತಾರೆ, ಯಾರು ಇಲ್ಲದೆ ಇದ್ದಾಗ ಮಾಡಿದರೆ ಚೆನ್ನಾಗಿರುತ್ತೆ. ಫ್ರೀಯಾಗಿ ಆರಾಮಾಗಿ ಎಲ್ಲ ಪ್ಲೇಸಸ್ ತೋರಿಸ್ಬೋದು, ಯಾರು ಅಡ್ಡಡ್ಡ ಬರಲ್ಲ, ಅವ್ರಿಗೂ ಅನ್ಕಂಫರ್ಟಬಲ್ ಫೀಲ್ ಆಗಲ್ಲ ವ್ಲಾಗ್ ಮಾಡೋವಾಗ. ಆ್ಯಂಡ್ ನನಗೂ ಸ್ವಲ್ಪ ಶೈ ಅನಿಸುತ್ತೆ ಯಾರಾದರೂ ಇದ್ದಾಗ ವ್ಲಾಗ್ಸ್ ಮಾಡಬೇಕಂದ್ರೆ. ಆದಷ್ಟು ಬೇಗ ಮಾಡ್ತೀನಿ ನಾನು ಹೌಸ್ ಟೂರ್. ಆ್ಯಂಡ್ ಇನ್ನೂ ಎಲ್ಲರೂ ಬೇರೆ ಬೇರೆ ಕ್ವೆಶನ್ಸ್ ಎಲ್ಲ ಕೇಳಿದ್ದೀರಾ. ನಿಮ್ಮ ಡೌಟ್ಸ್ ಆಗಿರಲಿ, ಇಲ್ಲ ನನ್ನ ಬಗ್ಗೆ ಕ್ವೆಶನ್ಸ್, ಮನೆ ಬಗ್ಗೆ ಕ್ವೆಶನ್ಸ್, ಎಜುಕೇಷನ್ ಬಗ್ಗೆ, ಇಲ್ಲಿನ ಲೈಫ್ ಹೆಂಗಿರುತ್ತೆ ಎಲ್ಲದು. Instagram ನಲ್ಲಿ ಮತ್ತು ಯೂಟ್ಯೂಬ್ನಲ್ಲಿ ಎರಡು ಕಡೆ ಬಂದಿರೋ ಕ್ವೆಶನ್ಸ್ನೆಲ್ಲ ನೀಟಾಗಿ ನೋಟ್ ಡೌನ್ ಮಾಡಿಕೊಂಡು ಎಲ್ಲದನ್ನೂ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆನಾ? ಡೀಲ್. ಎಲ್ಲರಿಗೂ thanks ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. ತುಂಬ support ಮಾಡ್ತಿದ್ದೀರಾ, ಒಳ್ಳೆ ಒಳ್ಳೆ ಕಾಮೆಂಟ್ಸ್ ಬರ್ತಿದೆ, ರಿವ್ಯೂಸ್ ಕೂಡ ಕೊಡ್ತಿದ್ದೀರಾ ಹೇಗೆ ಮಾಡ್ತಿದ್ದೀನಿ ವೀಡಿಯೋಸ್ ಅಂತ. ಆ್ಯಂಡ್ ಆನೆಸ್ಟ್ಲಿ ಯೂಟ್ಯೂಬ್ನಲ್ಲಿ ನಾನು ನನ್ನ Instagram ಲಿಂಕ್ ಹಾಕಿದ್ದೀನಿ. ಸೊ Instagram ಗೂ ಬಂದು ನನಗೆ ಡಿ ಎಮ್ ಮಾಡ್ತಿದ್ದೀರಾ, like ಚೆನ್ನಾಗಿದೆ, Kannada ಕೇಳಿ ಖುಷಿ ಆಯಿತು ಯು ಎಸ್ ಎನಲ್ಲಿ ಅಂತ. So thank you so much. ನನಗೆ Kannada ಭಾಷೆ ತುಂಬಾ ಇಷ್ಟ. ಅದಕ್ಕಿರೋ ಇತಿಹಾಸ ಆಗಿರಲಿ, ಆ್ಯಂಡ್ ಜನ ಕೂಡ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ನನ್ನ ಮಾತೃಭಾಷೆ ಅನ್ನೋ ರೀಸನ್ ಕೂಡ ಒಂದು ಹೌದು. ಆ್ಯಂಡ್ ಮಾತೃಭಾಷೆನ ಯಾವತ್ತಿದ್ರೂ ಮರೆಯೋಕ್ಕೆ ಹೋಗಬಾರ್ದು. ಅದು ನಾವು ಯು ಎಸ್ ಎಗೆ ಬಂದಿರಲಿ, ಈ ಅಂಟಾರ್ಟಿಕಾಗೆ ಹೋಗಲಿ, ಎಲ್ಲಿಗಾದರೂ ಹೋಗಲಿ, Kannada ಮರಿಬಾರ್ದು. Kannada ಅಂತ ಅಲ್ಲ, ನಮ್ಮ ಮಾತೃಭಾಷೆ ಮರಿಬಾರ್ದು. ಆ್ಯಂಡ್ ಎಷ್ಟೋ ಜನ ಕೇಳ್ತಿದ್ದೀರಾ ತೆಲುಗುನಲ್ಲಿ ಮಾಡಿ ವ್ಲಾಗ್ಸ್, ಇಂಗ್ಲೀಷ್ನಲ್ಲಿ ಮಾಡಿ ಅಂತ. ಮಾಡ್ತೀನಿ, ಆದರೆ ಕಂಟಿನ್ಯೂಸ್ ಆಗಿ ಅದನ್ನೇ ಮಾಡೋಕ್ಕಾಗಲ್ಲ, ಯಾಕಂದರೆ ನಮ್ಮ Kannada ಜನ ಹರ್ಟ್ ಆಗ್ತಾರೆ. ಒಂದು ಎರಡು ವ್ಲಾಗ್ಸ್ ಅವಾಗ ಅವಾಗ ಮಾಡಿದರೆ ಎಲ್ಲರಿಗೂ ಕನೆಕ್ಟೆಡ್ ಆಗಿ ಫೀಲ್ ಆಗುತ್ತೆ. ನನ್ನ ಫ್ರೆಂಡ್ಸ್ ಕೂಡ ತುಂಬ ಜನ ಇದ್ದಾರೆ ಇಲ್ಲಿ ಯು ಎಸ್ ಎನಲ್ಲಿ, ಆ್ಯಂಡ್ ಅವ್ರಿಗೆ Kannada ಅರ್ಥ ಆಗಲ್ಲ, ಆದರೂ ನನ್ನ ವೀಡಿಯೋಸ್ ನೋಡ್ತಾರೆ, support ಮಾಡ್ತಾರೆ. ಆ್ಯಂಡ್ ಅವ್ರು ಕೇಳ್ತಿದ್ದಾರೆ ಹಿಂದಿನಲ್ಲಿ ಮಾಡು, ಇಂಗ್ಲೀಷ್ನಲ್ಲಿ ಮಾಡು, ತೆಲುಗುನಲ್ಲಿ ಮಾಡು ಅಂತ. ನನಗೆ ಹಿಂದಿ ಫ್ಲೂಯೆಂಟಾಗಿ ಮಾತಾಡೋಕ್ಕೆ ಬರಲ್ಲ, ತೆಲುಗು ಆ್ಯಂಡ್ ಇಂಗ್ಲೀಷ್ ಬರುತ್ತಲ್ಲ, ಸೊ ಆ ಎರಡು ಲ್ಯಾಂಗ್ವೇಜ್ನಲ್ಲಿ ಮಾಡೋಣ ಅಂತ. ಯಾವ ಟಾಪಿಕ್ ಮೇಲೆ ಮಾಡಬೇಕು, ಹೆಂಗೆ ಮಾಡಬೇಕು, ನನಗೇನು ಐಡಿಯಾ ಬರ್ತಿಲ್ಲ. ಸೊ ನಿಮ್ಗೆ ಏನಾದರೂ ಸಜೆಷನ್ಸ್ ಇದ್ದರೆ ಹೇಳಿ ನನಗೆ, ಅದೇ ಥರ ಮಾಡ್ತೀನಿ. ಆ್ಯಂಡ್ ಯಾ, ಜೈ Karnataka ಮಾತೆ. ರೆಡಿ ಆಗಿದ್ದಾಯಿತು, ಹೋಗಿ ಬರೋಣ. ಎಲ್ಲಿಗೆ ಅಂತಂದೇಳಿ ನಾನು ಅಲ್ಲಿಗೆ ರೀಚ್ ಆದಮೇಲೆ ಹೇಳ್ತೀನಿ, ಯಾಕಂದರೆ ತುಂಬ ತುಂಬ ಸ್ಪೆಷಲ್ ಪ್ಲೇಸ್ ಅದು. ಎಸ್, ಹೋಗೋಣ. ಹೇ ಗಾಯ್ಸ್, ಸೊ ಏನೋ Instagram ಓಪನ್ ಮಾಡಿದೆ, ಲೋಡ್ ಆಗಲಿಲ್ಲ. ಏನಾಯಿತು ಅಂತ ಗೊತ್ತಾಗಲಿಲ್ಲ. ಆಮೇಲೆ ಲ್ಯಾಪ್ಟಾಪ್ನಲ್ಲಿ ಓಪನ್ ಮಾಡಿದ್ರೆ "Your account has been suspended" ಅಂತ ಬಂದಿದೆ. ಯಾಕಂತ ಗೊತ್ತಿಲ್ಲ. ನಾನಂತೂ ಯಾರಿಗೂ ಕಮೆಂಟ್ ಮಾಡೋಳಲ್ಲ, ಏನಲ್ಲ. ಏನೋ ಸಬ್ಮಿಟ್ ಆ್ಯನ್ ಅಪೀಲ್ ಅಂತ ಇದೆ, ಮಾಡಿದ್ದೀನಿ. ಟ್ವೆಂಟಿ ಫೋರ್ ಹಾರ್ಸ್ ಬೇಕಂತೆ ಅವ್ರು ಅದನ್ನು ರೆಸ್ಪಾಂಡ್ ಮಾಡೋಕ್ಕೆ. ಟ್ವೆಂಟಿ ಫೋರ್ ಹಾರ್ಸ್ ತನಕ ನನ್ನ ಅಕೌಂಟ್ ಯಾರಿಗೂ ಕಾಣಲ್ಲ ಅಂತೆ. ನಾನು ನಾನಂತೂ ಏನು ತಪ್ಪು ಮಾಡಿಲ್ಲ Instagram ನಲ್ಲಿ ಕೂಡ. ಎಷ್ಟು ಬೇಜಾರಾಗ್ತಿದೆ ನನಗೆ. ಎಷ್ಟು ವರ್ಷದಿಂದ ಇಟ್ಕೊಂಡಿದ್ದೀನಿ, ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಮತ್ತೆ ನನಗೆ ಆಗಲ್ಲ ಫಸ್ಟಿಂದ ಮಾಡೋಕ್ಕೆ. ಎಷ್ಟು ರೀಲ್ಸ್ ಎಲ್ಲ ಹಾಕಿದ್ದೀನಿ, ಬೇಜಾರಾಗ್ತಿದೆ. ಯಾಕೆ ಯಾವತ್ತೂ ಈ ಥರ ಆಗಿಲ್ಲ ನೋಡಿ. ಇವತ್ತು ಅಪೀಲ್ ಸಬ್ಮಿಟ್ ಮಾಡಿದ್ದೀನಿ ಆ್ಯಂಡ್ ಒಂದಿನ ಬೇಕಂತ ನೋಡೋಕ್ಕೆ. ಯಾರಾದರೂ ಏನಾದರೂ ಮಾಡಿರ್ಬೋದಾ, ಇಲ್ಲ Instagram ಅದಷ್ಟಿಗೆ ಅದೇ ಮಾಡಿದ್ಯಾ ಗೊತ್ತಾಗ್ತಿಲ್ಲ. ಎಷ್ಟು ಎಕ್ಸೈಟೆಡ್ ಇದ್ದೆ ಹೊರಗೆ ಹೋಗ್ಬೇಕಂತ, ಮೂಡೇ ಹೋಗ್ಬಿಡ್ತು ನನಗೆ. ಪರವಾಗಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಯಿತು. ಸರಿ, ಹೋಗೋಣ, ಈಗ ಹೋಗೋಣ. ಎಸ್ ಗಾಯ್ಸ್, ಸೊ ಇದು ಸೆರಿಟೋಸ್ ಮಾಲ್ ಅಂತ. ಇದು ಅರೌಂಡ್ ನಾನು ಹೋಗ್ತಿರೋ ಸ್ಪೆಷಲ್ ಪ್ಲೇಸ್ ಹತ್ರನೇ ಇದೆ. ನಾನು ಆಲ್ಮೋಸ್ಟ್ ಇಂಡಿಯಾಗೆ ಹೋಗೋವಾಗ ಸ್ವಲ್ಪ ಶಾಪಿಂಗ್ ಮಾಡಿದ್ದಿಲ್ಲೇ ಮಾಡಿದ್ದೆ. ಇಲ್ಲಿಗೆ ಬರೋಕ್ಕೆ ಅರೌಂಡ್ ಫಿಫ್ಟಿ ಫೈವ್ ಮಿನಿಟ್ಸ್ ಆಯ್ತು. ಈಗ ಮತ್ತೆ ಟ್ವೆಂಟಿ ಮಿನಿಟ್ಸ್ ನಡ್ಕೊಂಡು ಹೋಗ್ಬೇಕು. ಸೊ ಯಾ, ಈಗ ನಡ್ಕೊಂಡು ಹೋಗ್ತಿದ್ದೀನಿ. ಕಷ್ಟ ಜೀವನ. ಆ Instagram ಯಾಕೆ ಹಂಗಾಯ್ತೋ, ನನ್ನ ಮೂಡೇ ಹಾಳಾಗಿ ಹೋಗ್ಬಿಡ್ತು. ರೀಸೆಂಟಾಗಿ ತೌಸಂಡ್ ಆಯಿತು ಫಾಲೋವರ್ಸು. ಈಗ ಅರೌಂಡ್ ತೌಸಂಡ್ ಟ್ವೆಂಟಿ ಏನೋ ಆಗಿತ್ತು. ನೋಡೋಣ ಏನಾಗುತ್ತಂತ.
ಸ್ವಲ್ಪ ಇದು ಮಲ್ನಾಡ್ ವೈಬ್ಸ್ ಬರ್ತಿದೆ, ಸ್ವಲ್ಪ ಗ್ರೀನರಿ ಎಲ್ಲ ಇದೆ. ಅಲ್ಲೆಲ್ಲ ಆ ಬಿಲ್ಡಿಂಗ್ಸ್ ನೋಡಿದ್ರೆ ಒಂಥರ ಮಧ್ಯ ಮಧ್ಯದಲ್ಲಿ ಹೋಟೆಲ್ಸ್ ಎಲ್ಲ ಇಟ್ಟಿರ್ತಾರಲ್ಲ ಮಲ್ನಾಡ್ ಕಡೆ, ಆ ಥರ ಅನಿಸ್ತಿದೆ. ತುಂಬ ಮಿಸ್ ಮಾಡ್ಕೊತಿದ್ದೀನಿ Karnataka ನ. ಅಷ್ಟೇ, ಏನು ಮಾಡೋಕ್ಕಾಗಲ್ಲ, accept the reality. America clean ಅಂತಾರೆ ನೋಡಿ, ಬಿಯರ್ ಬಾಟಲ್ನೆಲ್ಲ ಹೆಂಗೆ ಬಿಸಾಕಿದ್ದಾರೆ. ಯಾವುದು ಕ್ಲೀನ್ ಇಲ್ಲ, ನಾವು ಹೆಂಗೆ ನೋಡ್ಕೊತೀವೋ ಅದ್ರ ಮೇಲೆ ಡಿಪೆಂಡ್ ಅಷ್ಟೇ. ಅಮೇರಿಕಾ ಕ್ಲೀನ್ ಅಲ್ಲ ಅದು, I mean ಸ್ವಲ್ಪ ಕಂಪೇರ್ ಮಾಡಿದ್ರೆ ಬೆಟರೇ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಆದರೂ ಜನ ಒಂದೊಂದು ಕಡೆ ಹೆಂಗೆ ಬೇಕೋ ಹಂಗೆ ಬಿಸಾಕ್ಬಿಟ್ಟಿರ್ತಾರೆ. ನಾನು ಯಾವತ್ತೂ ಈ ಪ್ಲೇಸ್ಗೆ ನಡ್ಕೊಂಡು ಬಂದಿಲ್ಲ, I mean ಬಸ್ನಲ್ಲಿ ಕೂಡ ಬಂದಿಲ್ಲ. ಲಾಸ್ಟ್ ಟೈಮ್ ನನ್ನ ನೈಬರ್ಸ್ ಜೊತೆ ಕಾರ್ನಲ್ಲಿ ಬಂದಿದ್ದೆ, ಒಂದೇ ಸಾರಿ ಬಂದಿದ್ದು. ರೋಡ್ ನೋಡಿ ಹೆಂಗಿದೆ ಇದು, ಒಬ್ಬಳೇ ಇದೀನಿ ರೋಡ್ನಲ್ಲಿ, ಯಾರೂ ಇಲ್ಲ. ನೋಡಿ ಹೆಂಗಿದೆ ರೈಲ್ವೆ ಟ್ರ್ಯಾಕ್. ಇಲ್ಲಿ ಯಾವಾಗ ಟ್ರೈನ್ಸ್ ಬರ್ತಿದ್ವೋ ಏನೋ ದೇವರಿಗೆ ಗೊತ್ತು. ನಾನು ಒಬ್ಬಳೇ ಇದ್ದೀನಿ ರೋಡ್ನಲ್ಲಿ, ಯಾರು ಯಾರೂ ಇಲ್ಲ. ಆ ರಾತ್ರಿ ಹೊತ್ತು ಮಾತ್ರ ಇನ್ನೂ ಕ್ರೇಜಿ ಇರುತ್ತೆ ಎಕ್ಸ್ಪೀರಿಯನ್ಸ್. I guess ಇಲ್ಲಿ ಕಾರ್ಸ್ ಅಲವ್ ಇಲ್ಲ. ಇಲ್ಲಿ ನೋಡಿ ಬೈಕ್ ಲೇನ್ ಅಂತ ಇದೆ. ಸೊ ಬೈಕ್ಸ್ ಅಂದರೆ ಸೈಕಲ್ಸ್ ಮಾತ್ರ ಹೋಗ್ಬೋದು. ಈ ಥರ ಸಿಂಬಲ್ ಇದ್ದರೆ ವಾಕಿಂಗ್ ಸಿಂಬಲ್. ಬೇರೆ ದೇಶಕ್ಕೆ ಬಂದೀವಿ ಅಂದರೆ ಒಬ್ಬರೇ ಇರೋದು ಕಲ್ತ್ಕೊಳ್ಳೇಬೇಕು, ಯಾರ ಮೇಲೂ ಡಿಪೆಂಡ್ ಆಗೋಕ್ಕಾಗಲ್ಲ. ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಬ್ಯುಸಿ ಇರ್ತಾರೆ. ಸೊ ನಮ್ಮದೇನಿದೆ ಕೆಲಸ ಅಷ್ಟೇ ಮಾಡಬೇಕು. ಇಲ್ಲಿ ನೋಡಿ, ಇದು ಯಾವುದೋ ಬಿಲ್ಡಿಂಗ್ ಬಿಲ್ಡಿಂಗ್ ಫೆನ್ಸು ಏನೋ ಹಾಳು ಬಿದ್ದೋಗಿದೆ. ಸ್ವಲ್ಪ ಭಯ ಆಗೋ ಥರನೇ ಇದೆ ಇದು. ಏನೇನೋ ಬರ್ದಿದ್ದಾರೆ ಫೆನ್ಸ್ ಮೇಲೆಲ್ಲ. ಇಲ್ಲೇನೋ ಸ್ಟಾಪ್ ಸೈನ್ ಹಾಕಿದ್ದಾರೆ, ಹೋಗ್ಬೋದೋ ಇಲ್ಲೋ ಗೊತ್ತಿಲ್ಲ. ಬ್ಯಾರಿಕೇಡ್ ಹಾಕಿದ್ದಾರೆ ಅಲ್ಲಿ ನೋಡಿ. ಹೋಗ್ಬೇಕಾ ಹೋಗ್ಬಾರ್ದಾ ಗೊತ್ತಾಗ್ತಿಲ್ಲ ಈಗ. ಹಾಗೆ ದಾಟ್ಕೊಂಡು ಬಂದೆ. ಇಲ್ಲಿ ನೋಡಿ, ಏನೇನೋ ವಿಚಿತ್ರ ಮಾಡ್ತಾರಪ್ಪ ಈ ಜನ ಅಂತೂ, ಭಯ ಭಯ ಆಗುತ್ತೆ. ನೋಡಿ ಏನೇನೋ ಹಾಕಿರ್ತಾರೆ ಅವರು. ಓ, ಈಗ ಹ್ಯಾಲೋವಿನ್ ಹತ್ರ ಬರ್ತಿದೆ. ಹ್ಯಾಲೋವಿನ್ ಅಂದರೆ ಇಲ್ಲಿ ಒಂದು ಫೆಸ್ಟಿವಲ್. ಸೊ ಆ ಫೆಸ್ಟಿವಲ್ಗೆ ಮೇ ಬಿ ಪ್ರಿಪರೇಷನ್ ಮಾಡ್ತಿದ್ದಾರೇನೋ. ಅದು ಆ್ಯಕ್ಚುಲಿ ಸ್ಕೇರಿ ಆಗಿರುತ್ತೆ, ಫನ್ನಿಯಾಗೂ ಮಾಡ್ತಾರೆ. ಮೇನ್ ರೋಡ್ ಬಂತು ಈಗ. ಕ್ಯಾಮ್ರಾ ಹೆಂಗೆಂಗೋ ಇಟ್ಕೊತಿದ್ದೀನಿ, ಸಾರಿ. ಫುಲ್ ನೆಗಡಿ ಆಗಿಬಿಟ್ಟಿದೆ ನನಗೆ. ಇನ್ನು ಹೀಟ್ ಹೋಗಿ ಈಗ ಮೆಲ್ಲಗೆ ಚಳಿ ಶುರು ಆಯಿತು. ನನ್ನ ಮೂಗು ಯಾವಾಗಲೂ ರೆಡ್ ಆಗ್ತಾನೆ ಇರುತ್ತೆ ಇನ್ಮೇಲಿಂದ ಶುರು. ಸ್ಕಿನ್ ಕೂಡ ಫುಲ್ ಡ್ರೈ ಆಗುತ್ತೆ, ತುಟಿಗಳು ಫುಲ್ ಒಡೆದೋಗುತ್ತೆ.
ಇನ್ಮೇಲಿಂದ ಮತ್ತೆ ಸ್ಕಿನ್ ಕೇರ್ ಶುರು ಮಾಡ್ಬೇಕು. ಇಷ್ಟು ದಿನ ಏನೂ ಮಾಡ್ತಿದ್ದಿಲ್ಲ. ಆ್ಯಂಡ್ ಬೈ the way, ಎಷ್ಟೊಂದು ಜನ ನನಗೆ ಸ್ಕಿನ್ ಕೇರ್ ರುಟೀನ್ ಕೇಳ್ತಿದ್ದಾರೆ. ಹಾನೆಸ್ಟ್ಲಿ ಹೇಳ್ಬೇಕಂದ್ರೆ ನನಗೆ ಯಾವ ಸ್ಕಿನ್ ಕೇರ್ ರುಟೀನೂ ಇಲ್ಲ. ಮಾಯ್ಶ್ಚರೈಸರ್ ಹಚ್ಕೊತೀನಿ, ಸನ್ಸ್ಕ್ರೀನ್ ಹಚ್ಕೊತೀನಿ, ಲಿಪ್ ಬಾಮ್ ಹಚ್ಕೊತೀನಿ ಅಷ್ಟೆ. ಲಾಸ್ಟ್ ಸೆಮಿಸ್ಟರ್ ಮಾತ್ರ ಭಾಳ ಮಾಡ್ತಿದ್ದೆ, ಏನೇನೋ ಮಾಡ್ತಿದ್ದೆ. ಅಂಡರ್ I cream ಅಂತೆ, ನಯಾಸಿನಮೈಡ್ ಅಂತೆ, ಮಾರ್ನಿಂಗ್ ಆದರೆ ವೈಟಮಿನ್ ಸಿ, ಆಮೇಲೆ ರೆಟಿನಾಲ್ ಹಚ್ಕೊತಿದ್ದೆ. ಇವಾಗ ಎಲ್ಲ ಬಿಟ್ಬಿಟ್ಟಿನಿ. ಮತ್ತೆ ಸ್ಟಾರ್ಟ್ ಮಾಡಬೇಕು ಆ್ಯಕ್ಚುಲಿ ನೀಟಾಗಿ. ಬರ್ತಾ ಬರ್ತಾ ವಯಸ್ಸು ಬರಲ್ಲ ಅಲ್ಲ, ಮತ್ತೆ ವ್ರಿಂಕಲ್ಸ್ ಎಲ್ಲ ಬರೋಕ್ಕೆ ಶುರು ಆದರೆ ಆಂಟಿ ಥರ ಕಾಣ್ಬಿಡ್ತೀನಿ, ಅಜ್ಜಿ ಥರ ಕಾಣ್ಬಿಡ್ತೀನಿ. ಸೊ ಮತ್ತೆ ಶುರು ಮಾಡ್ತೀನಿ skin care. Oh, bike lane closed ಅಂತ ಇದೆ ನೋಡಿ. Trail will be closed for construction September sixteen to December sixth. ಅಂದರೆ ವಾಕಿಂಗ್ ಏನು ಪ್ರಾಬ್ಲಮ್ ಇಲ್ಲ, ಸೈಕಲ್ ಏನು ಬರಬಾರ್ದು ಅಷ್ಟೆ. ಸೊ ಹಿಂಗೆ ನಡ್ಕೊಂಡು ಹೋಗಬೇಕು ಆ ಸ್ಪೆಷಲ್ ಪ್ಲೇಸ್ಗೆ. ಇನ್ನು ಒನ್ ಆರ್ ಟೂ ಮಿನಿಟ್ಸ್ ಒಳಗೆ ರಿವೀಲ್ ಮಾಡ್ತೀನಿ ಏನದು ಸ್ಪೆಷಲ್ ಪ್ಲೇಸ್ ಅಂತ. ನೋಡಿ, ಇಲ್ಲಿ ಕೂಡ ಹ್ಯಾಲೋವಿನ್ದೇನೋ ಮಾಡಿದ್ದಾರೆ. ಫುಲ್ ಸ್ಕೇರಿ ಸ್ಕೇರಿ ಏನೇನೋ ಮಾಡ್ತಿರ್ತಾರೆ. ಹ್ಯಾಲೋವಿನ್ ಯಾವ ಥರ ಇರುತ್ತೆ ಅಂದರೆ ಅವರು ಕಾಸ್ಟ್ಯೂಮ್ಸ್ ಎಲ್ಲ ಹಾಕ್ಕೊತಾರೆ, ದೆವ್ವದ್ದು ಇಲ್ಲ ಏನಾದರೂ ಹಾರರ್ ಆಗಿರುತ್ತೆ, ಭಯ ಆಗಬೇಕು ಬೇರೆಯವ್ರಿಗೆ, ಆ ಥರ ಇರುತ್ತೆ. ಆ ಥರ ಎಲ್ಲ ಕಾಸ್ಟ್ಯೂಮ್ಸ್ ಹಾಕ್ಕೊಂಡು ಏನೋ ಹೇಳ್ತಾರೆ ಅವರು, ಟ್ರೀಟ್ ಆರ್ ಏನೋ ಹೇ ಏನೋ ಇದೆ ಅದು, ನನಗೆ ನೆನಪಿಲ್ಲ. ಸಣ್ಣ ಹುಡುಗರು ಎಲ್ಲರ ಮನೆಗೆ ಹೋಗಿ ನೈಬರ್ಸ್ ಹತ್ರ ಚಾಕ್ಲೇಟ್ಸ್ ಇಸ್ಕೊತಾರೆ, ಚಾಕ್ಲೇಟ್ಸ್ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊತಾರೆ. ಇಷ್ಟು ಗೊತ್ತು ನನಗೆ. ಅದೊಂಥರ ಇವ್ರಿಗೆ ಕ್ರಿಸ್ಮಸ್ ಯಾವ ಥರನೋ ಹ್ಯಾಲೋವಿನ್ ಕೂಡ ಆ ಥರನೇ. ನೋಡೋಣ ಹೇಗಿರುತ್ತಂತ ಗೊತ್ತಿಲ್ಲ. ನಾನು ಏನಾದರೂ ವ್ಲಾಗ್ ಮಾಡೋಕ್ಕಾಗುತ್ತಾ ಅದ್ರ ಬಗ್ಗೆ ಅಂತ ಟ್ರೈ ಮಾಡ್ತೀನಿ. ಏನಾದರೂ ಸೋರ್ಸಸ್ ಸಿಕ್ಕರೆ ಅವ್ರ ವೀಡಿಯೋಸ್ ಮಾಡೋಕ್ಕಾದರೆ ಮಾಡ್ತೀನಿ. ಆ ಸ್ಪೆಷಲ್ ಪ್ಲೇಸ್ ಹತ್ರ ಬರ್ತಿದೆ, ಇನ್ನೇನು ರಿವೀಲ್ ಮಾಡ್ತೀನಿ, ಪ್ಲೀಸ್ ವೆಯ್ಟ್. ನಡ್ಕೊಂಡು ಬರೋಕ್ಕೆ ಸಾಕಾಗೋಗ್ಬಿಡ್ತು ನನಗೆ. ಎಲ್ಲ ಇಂಡಿಯನ್ಸ್ಗೂ ಫೇವ್ರೆಟ್ ಪ್ಲೇಸ್ ಇದು. ಗೆಸ್ ಮಾಡಿರ್ತೀರಾ ಫೇವ್ರೆಟ್ ಪ್ಲೇಸ್ ಅಂದರೆ. ಈ ಪ್ಲೇಸ್ನಲ್ಲಿ ಬರೀ ಇಂಡಿಯನ್ಸ್ ಕಾಣ್ತಾರೆ. ಇದು ಲಾಂಗ್ ಬೀಚ್ನಲ್ಲಿರೋ Indian area, I guess Little India ಅಂತ ಹೇಳ್ತಾರೆ, ಆರ್ it's called artesia. ಆರ್ಟೀಶಿಯಾನಲ್ಲಿ ಎಲ್ಲ Indian stores, like literally panipuri ಕೂಡ ಇದೆ ಇಲ್ಲಿ.
ಟೆನ್ ಡಾಲರ್ಸ್, ಯಪ್ಪ, ಟೆನ್ ಡಾಲರ್ಸ್ ಪಾನಿಪುರಿಗೆ. ನಾನು ಆ್ಯಕ್ಚುಲಿ ಒಂದೇ ಸಾರಿ ಇಲ್ಲಿ ಬಂದಿದ್ದು. ಇದು ಬಿಟ್ಟರೆ ಇದು second time. And wow, literally ಇಲ್ಲಿ jewellery shops, dresses, sarees and sweets, snacks ಯಾವ ಥರ ಇರಲಿ ಎಲ್ಲ. ಆ್ಯಂಡ್ ಇಲ್ಲಿ ಬರೀ ನಾವು ಕಾಲಿಟ್ಟರೆ ಸಾಕು, ಬರೀ ಇಂಡಿಯನ್ ಸಾಂಗ್ಸೇ ಕೇಳುತ್ತೆ ಕಿವಿಗೆ, because ಎಲ್ಲ ಸ್ಟೋರ್ಸ್ನಲ್ಲೂ ಸಾಂಗ್ಸ್ ಹಚ್ಚಿರ್ತಾರೆ. ಮೋಸ್ಟ್ಲಿ ಹಿಂದಿ ಸಾಂಗ್ಸ್, ಗುಜರಾತಿ ಸಾಂಗ್ಸ್ ಇದೆ, because ಅವ್ರ ಪಾಪ್ಯುಲೇಷನ್ನೇ ಜಾಸ್ತಿ ಇದೆ ಇಲ್ಲಿ. ತೋರಿಸ್ತೀನಿ ನೋಡಿ. ನೋಡಿ, ಫ್ಲೇವರ್ಸ್ ಆಫ್ ಇಂಡಿಯಾ. ಥ್ರೆಡ್ಡಿಂಗ್ ಕೂಡ ಮಾಡ್ತಾರೆ, I mean eyebrow threading ಎಲ್ಲ. ಆ್ಯಂಡ್ ಡ್ರೈ ಫ್ರೂಟ್ ಸೆಂಟರ್ ಅಂತೆ, ರೆಸ್ಟೋರೆಂಟ್ಸ್, ಇನ್ನು ಈ ಪ್ರತಿಯೊಂದು ಪ್ರತಿಯೊಂದು ಡಾಬಾಸ್ ಇದೆ, ಜ್ಯುವೆಲ್ರೀಸ್ ಇದೆ. ಬಟ್ ಏನು ಡಿಸ್ಅಡ್ವಾಂಟೇಜ್ ಅಂದರೆ ತುಂಬ ಕಾಸ್ಟ್ಲಿ ಇರುತ್ತೆ, ಯಾಕಂದರೆ ಎಲ್ಲ ಎಕ್ಸ್ಪೋರ್ಟ್ ಮಾಡೋ ರೇಟ್ನೆಲ್ಲ ಹಾಕ್ಬಿಡ್ತಾರೆ ಅವರು. ಇಲ್ಲಿ ನೋಡಿ, ಮ್ಯಾಂಗೋಸ್, ಡೆಕೋರೇಷನ್ ಐಟಮ್ಸ್ ಪ್ರತಿಯೊಂದು ಸಿಗುತ್ತೆ, ಏನು ಸಿಗಲ್ಲ ಅಂತ ಇಲ್ಲ. ವಾವ್. ಈಗ ನಾನು ಹೋಗ್ತಿರೋದು ಒಂದು ಇಂಡಿಯನ್ ಗ್ರಾಸರಿ ಸ್ಟೋರ್. ಇಂಡಿಯಾಯಿಂದ ಸ್ವಲ್ಪ ಐಟಮ್ಸ್ ತರೋಕ್ಕಾಗಿಲ್ಲ ರಿಸ್ಟ್ರಿಕ್ಷನ್ಸಿಂದಾಗಿ, ಸೊ ಇಲ್ಲಿ ತಗೊಳೋಣ ಅಂತ ಬಂದಿದ್ದು. ಎಲ್ಲ ತೋರಿಸ್ತೀನಿ, ಏನೇನು ನೋಡ್ತೀನಿ ಎಲ್ಲ. ಇಲ್ಲಿ ನೋಡಿ, ಚೈನೀಸ್ ರೆಸ್ಟೋರೆಂಟ್ಸ್ ಮತ್ತು ಹಾಂ, ಓ, ಟೈಲ್ ಶಾಪ್ಸ್ ಕೂಡ ಇದೆ ಇಲ್ಲಿ ಕೊನೆಗೂ. ಓ ಮೈ ಗಾಡ್, ಇದೆಲ್ಲ ಚೈನೀಸ್ ರೆಸ್ಟೋರೆಂಟ್. ಆಕ್ವೇರಿಯಮ್ ಇದೆ, ಇದು ಯಾವುದೋ ಬ್ಯಾಂಕ್ ಇದೆ. ಈ ಏರಿಯಾಗೆ ಬಂದರೆ ಗೊತ್ತಾಗ್ಬಿಡುತ್ತೆ ಎಷ್ಟು ಇಂಡಿಯನ್ ಪಾಪ್ಯುಲೇಷನ್ ಇದೆ ಇಲ್ಲಿ ಅಂತ. ಬರೀ ಇದೊಂದು ಸಿಟಿನಲ್ಲೇ ಇಷ್ಟು ಪಾಪ್ಯುಲೇಷನ್ ಇದೆ ಅಂದರೆ ನೀವೇ ಯೋಚನೆ ಮಾಡಿ, ಇಡೀ ಯು ಎಸ್ನಲ್ಲಿ ಎಷ್ಟು ಜನ ಇಂಡಿಯನ್ಸ್ ಇರಬೇಡ ಅಂತ. I mean, ನಾನು ಬಂದಿದ್ದೀನಿ, ಇಲ್ಲ ಅಂತ ಅಲ್ಲ, ಬಟ್ ನಾನೇನು ಪರ್ಮನೆಂಟಾಗಿ ಇಲ್ಲೇ ಇರೋಳಲ್ಲ. ಬಟ್ ಪರ್ಮನೆಂಟಾಗಿ ಇಲ್ಲೇ ಇರೋಕ್ಕೆ ಎಷ್ಟು ಜನ ಬಂದಿದ್ದಾರೆ. ಇದೇ ಸ್ಟೋರ್ ಅದು, ಪಯೋನೀರ್ ಕ್ಯಾಶ್ ಆ್ಯಂಡ್ ಕ್ಯಾರಿ ಅಂತ. ಇಲ್ಲಿ ಎಲ್ಲ ಗ್ರಾಸರಿ ಐಟಮ್ಸ್ ಸಿಗುತ್ತೆ.